ಸ್ಥಳೀಯ ಜೆ ಡಿ ಎಸ್ ಮುಖಂಡರ ವಿರೋಧ ವಿಚಾರ ಬಂದವರು ಬರಬಹುದು, ಏನು ಮಾಡಕ್ಕೆ ಆಗಲ್ಲ ಎಂದ ಬಿಜೆಪಿ ಅಭ್ಯರ್ಥಿ. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ. ಯಾರು ಬರುತ್ತಾರೋ ಬರಲಿ, ಕಳೆದ ಹದಿನೈದು ವರ್ಷಗಳಿಂದ ಅವರ ವಿರುದ್ಧ ಸೆಣಸಾಟ ನಡೆಸಿರುವೆ. ಕೆಲವರು ಇರುತ್ತಾರೆ, ಅವರಿಗೆ ವಿರೋಧ ಇರುತ್ತೆ, ಅದನ್ನು ಶಮನ ಮಾಡಲು ಪ್ರಯತ್ನ ಮಾಡುತ್ತೇನೆ.
ಯಾರೋ ಕೆಲವರು ಇರ್ತಾರೆ. ಯಾಕೆಂದ್ರೆ ನಾನು ಕಳೆದ ಹದಿನೈದು ವರ್ಷದಲ್ಲಿ ಅವ್ರ ವಿರುದ್ಧ ಸೆಣಸಿರೋದಕ್ಕೆ ನೇರವಾಗಿ ಆ ವೈಯಕ್ತಿಕ ಕೆಲವು ಭಿನ್ನಾಭಿಪ್ರಾಯಗಳಿರುತ್ತೆ, ಅದನ್ನು ಶಮನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಒಬ್ಬೊಬ್ರು ಆಗದೇ ಇಲ್ಲ ಅಂದ್ರೆ ನಾವೇನು we can't help. ಯಾರೋ ಕೆಲವರು ಇರ್ತಾರೆ. ಯಾಕೆಂದ್ರೆ ನಾನು ಕಳೆದ ಹದಿನೈದು ವರ್ಷದಲ್ಲಿ ಅವ್ರ ವಿರುದ್ಧ ಸೆಣಸಿರೋದಕ್ಕೆ ನೇರವಾಗಿ ಆ ವೈಯಕ್ತಿಕ ಕೆಲವು ಭಿನ್ನಾಭಿಪ್ರಾಯಗಳಿರುತ್ತೆ, ಅದನ್ನು ಶಮನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಒಬ್ಬೊಬ್ರು ಆಗದೇ ಇಲ್ಲ ಅಂದ್ರೆ ನಾವೇನು we can't help.
ಅದು ಆಗಲಿಲ್ಲ ಅಂದ್ರೆ ಏನು ಮಾಡಕ್ಕೂ ಆಗಲ್ಲ ಎಂದು ಸ್ಪಷ್ಟನೆ. ವೈಯಕ್ತಿಕ ವಿರೋಧ ಕೆಲವರಲ್ಲಿ ಇರುತ್ತೆ, ಕೆಲವರು ಆಗೋದೇ ಇಲ್ಲ ಎಂದರೆ ಏನೂ ಮಾಡಕ್ಕೆ ಆಗಲ್ಲ. ಕೆಲವರಲ್ಲಿ ವಿರೋಧ ಇರುತ್ತೆ, ವೈಯಕ್ತಿಕವಾಗಿ ಕೆಲವು ಭಿನ್ನಾಭಿಪ್ರಾಯಗಳು ಇರುತ್ತೆ. ಚಿಕ್ಕಬಳ್ಳಾಪುರದಲ್ಲಿ ಡಾಕ್ಟರ್ ಕೆ ಸುಧಾಕರ್ ಹೇಳಿಕೆ.
ಇಂಥ ಲಜ್ಜೆಗೆಟ್ಟರು ನಮ್ಮ ದೇಶದ ವಿರುದ್ಧ ದೇಶದ್ರೋಹದ ಕೆಲಸ ಮಾಡಿ ಇವತ್ತು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅನ್ನುವಂತ ಕಾಂಗ್ರೆಸ್ಸಿನ ಮೇಲೆ ಮೊದಲು ಹೇಳಿದ್ರು, ಅಲ್ಲಿ ಏನೇ ಇಲ್ಲ. ಪಾಪ ಯಾರೋ ಒಬ್ಬರು ಚಾನಲ್ ಹಿಡಿದಿದ್ದಾರೆ, ಸರಿ ಹಿಡಿದಿದ್ದಾರೆ. ಅವರು ಬಿಜೆಪಿ ಯಾವ ಚಾನಲ್ ಹಿಡಿದಿಲ್ಲ, ಆ ಒಂದ್ ಚಾನಲ್ ಬಿಜೆಪಿ ಅದಕ್ಕೆ ಅವರು ಹೇಳಿದ್ದಾರೆ. ಮತ್ತೆ ಗೃಹ ಸಚಿವರು ಹೇಳ್ತಾರೆ, ಇಲ್ಲ ಇಲ್ಲ, ಹೇಳಿದ್ ನಿಜ, ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ. ಇದು ಬಿಜೆಪಿ ಇದ್ದಿದ್ರೆ, ಬಿಜೆಪಿ ಸರ್ಕಾರ ಇದ್ದಿದ್ರೆ ಆ ಶಕ್ತಿ ಸೌಧ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ಕರೀಲಿಕ್ಕೆ ಎದೆಗಾರಿಕೆಯನ್ನ ತೋರ್ತಾ ಇರಲಿಲ್ಲ. ತೋರ್ತಾ ಇದ್ರ?